ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇಂದಿನ ಸಾಯಿ ದೈವಿಕ ಸಂದೇಶ ಸಾಯಿಬಾಬಾ ಟ್ಯಾರೋ ಕಾರ್ಡ್ ಮೆಸೇಜಲ್ಲಿ ನಿಮ್ಮ ಯಾವ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮ್ಮೆಲ್ಲರ ಕಷ್ಟಗಳು ದೂರವಾಗಲಿ, ಹಾಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿ, ಹಾಗೆ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆವರಿಸಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಓಂ ಸಾಯಿರಾಮ್. ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಮೊದಲನೇದಾಗಿ ಬಾಬಾ ಇಲ್ಲಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಮೇಲೆ ಹಾಗೂ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಮೊದಲು ಇರಬೇಕು, ಹಾಗೆ ನಿಮ್ಮನ್ನು ನೀವು ಗೌರವಿಸಬೇಕು, ಪ್ರೀತಿಸಬೇಕು, ಹಾಗೆ ನಿಮ್ಮನ್ನು ನೀವು ಅರ್ಥಕೊಂಡ ಕ್ಷಣ ಕ್ಷಣ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದಿಲ್ಲ. ಇದರಿಂದ ಕೆಟ್ಟ ಕರ್ಮದ ವೃದ್ಧಿ ಕಡಿಮೆ ಆಗ್ತಾ ಹೋಗುತ್ತೆ, ಒಳ್ಳೆಯದು ನಿಮ್ಮ ಜೀವನದಲ್ಲಿ ಕೂಡ್ತಾ ಹೋಗುತ್ತೆ. ಅದೇ ಪುಣ್ಯದ ಅಭಿವೃದ್ಧಿಯಾಗಿ ನಿಮ್ಮ ಜೀವನ ನಿಮ್ಮ ಕುಲವನ್ನು ಉದ್ಧರಿಸುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಾಳೆಯ ದಿನ ನಿಮ್ಮ ಪಿತೃಗಳನ್ನು ನೀವು ನೆನಪು ಮಾಡಿಕೊಂಡು ಪೂಜೆಯನ್ನು ಇಟ್ಕೊಂಡಿದ್ದೀರಾ, ದಾನ ಧರ್ಮದ ಸೇವೆಯನ್ನು ಕೂಡ ಮಾಡಲಿಕ್ಕೆ ಬಯಸ್ತಾ ಇದ್ದೀರಾ. ಖಂಡಿತವಾಗಿಯೂ ಇದು ಒಳ್ಳೆಯ ಕರ್ಮ, ಇದರ ಫಲಿತಾಂಶ ಖಂಡಿತವಾಗಿಯೂ ಒಳ್ಳೆಯ ರೀತಿಯಲ್ಲಿ ನಿಮ್ಮನ್ನು ಬಂದು ಸೇರುತ್ತೆ. ನಿಮ್ಮ ಹಿರಿಯರ ಪೂರ್ವಜರ ಆಶೀರ್ವಾದದಿಂದ ನಿಮ್ಮ ಕುಲ ಉದ್ಧಾರವಾಗುತ್ತೆ, ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡ್ಡಿ ಆತಂಕಗಳು ದೂರವಾಗ್ತವೆ. ಹಾಗಾಗಿ ನಾಳೆಯ ದಿನ ನೀವು ನಿಮ್ಮ ಪೂರ್ವಜರನ್ನು, ಅಂದರೆ ನಾಳೆ ಅಮಾವಾಸ್ಯೆ ಇದೆಯಲ್ಲ, ಹಾಗಾಗಿ ಈ ಮೆಸೇಜ್ ಬರ್ತಾ ಇದೆ, ನೀವು ನಾಳೆಯ ದಿನ ನಿಮ್ಮ ಪಿತೃಗಳನ್ನು ನೆನಪು ಮಾಡ್ಕೊಳ್ಳಿ, ಅವರ ಹೆಸರಲ್ಲಿ ಏನಾದರೂ ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿ. ಹಾಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವರಿದ್ದಾಗ ನೀವು ಅವರಿಗೆ ಏನಾದರೂ ನೋವುಗಳನ್ನು ತೊಂದರೆಗಳನ್ನು ಕೊಟ್ಟಿದ್ರೆ ಅವರಲ್ಲಿ ಒಂದು ಕ್ಷಮೆಯನ್ನು ಯಾಚಿಸಿ ಅವರ ಹೆಸರಲ್ಲಿ ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿ. ಖಂಡಿತವಾಗಿಯೂ ಅವರಿಗೆ ಕೊಟ್ಟ ನೋವನ್ನು ಇದು ಭರಿಸಲು ಸಾಧ್ಯವಿಲ್ಲ, ಆದರೆ ಪಶ್ಚಾತ್ತಾಪ ಅನ್ನೋದಿದೆಯಲ್ಲ ಅದು ಖಂಡಿತವಾಗಿಯೂ ಅವರ ಮನಸ್ಸನ್ನು ಪ್ರಸನ್ನಗೊಳಿಸುತ್ತೆ. ಆದ್ದರಿಂದ ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಹಾಗಾಗಿ ಪರಿವರ್ತನೆ ಅವಕಾಶ ಸಿಕ್ಕಿದೆ. ಹಾಗಾಗಿ ನೀವು ಈ ದಿನದ ಸಂಪೂರ್ಣ ಸದುಪಯೋಗವನ್ನು ನೀವು ಪಡಿಸ್ಕೊಳ್ಬೇಕು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಾಳೆ ಅಮಾವಾಸ್ಯೆ ಆಗಿದೆ, ಹಾಗಾಗಿ ನಿಮ್ಮ ಪೂರ್ವಜರ ಹೆಸರಲ್ಲಿ ನೀವು ದಾನ ಧರ್ಮದ ಸೇವೆಯನ್ನು ಮಾಡ್ಬೋದು, ಹಾಗೆ ಏನಾದರೂ ಪೂಜೆಯನ್ನು ಮಾಡಿಸ್ಬೋದು, ಹಾಗೆ ಬಟ್ಟೆ ದಾನ, ಅನ್ನದಾನ ಈ ರೀತಿಯ ಸೇವೆಯನ್ನು ಕೂಡ ಮಾಡ್ಬೋದು. ಅದು ನಿಮ್ಮ ಪೂರ್ವಜರ ಪ್ರಸನ್ನತೆಗೆ ಖಂಡಿತವಾಗಿಯೂ ಕಾರಣವಾಗುತ್ತೆ. ನೀವು ಅವರಿಗೆ ನೋವು ಕೊಟ್ಟಿದ್ರು ಇಲ್ಲ ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡಿದ್ರು ಅದು ನಿಮಗೆ ಬಿಟ್ಟ ವಿಚಾರ. ಅದರ ಪ್ರಕಾರ ಅವರ ಆಶೀರ್ವಾದ ನಿಮಗೆ ಬೇಕು, ನಿಮ್ಮ ಜೀವನದಲ್ಲಿ ಇರುವ ಅಡೆತಡೆಗಳು ದೂರವಾಗಬೇಕು. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಪೂರ್ವಜರ ಶಾಪದಿಂದ ಅವರ ನೋವಿಗೆ ನೀವು ಕೆಲವು ಬಾರಿ ಕಾರಣರಾಗಿರ್ತೀರ. ಆ ಸಮಯದಲ್ಲಿ ಅವರು ದೇಹವನ್ನು ತ್ಯಜಿಸಿದಾಗ ಅವರ ಮನಸ್ಸು ತುಂಬ ಭಾರವಾಗಿರುತ್ತೆ, ಅವರು ನೋವಿನಿಂದ ಜೀವ ಬಿಡಲಿಕ್ಕೆ ಕಾರಣರಾಗಿರ್ತೀರ. ಹಾಗಾಗಿ ಇಂಥ ಸಮಯದಲ್ಲಿ ನಿಮ್ಮ ಕರ್ಮಗಳನ್ನು ನೀವು ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗೋದ್ರಿಂದ ಅವರು ಪ್ರಸನ್ನರಾಗ್ತಾರೆ. ಹಾಗೆ ಪಶ್ಚಾತ್ತಾಪ ಪಟ್ಟು ಅವರಲ್ಲಿ ಕ್ಷಮೆಯನ್ನು ಯಾಚಿಸಿದರೆ ಖಂಡಿತವಾಗಿಯೂ ನಿಮ್ಮ ಹಿರಿಯರು, ನಿಮ್ಮ ಪೂರ್ವಜರು ನಿಮ್ಮ ಕ್ಷಮಿಸದೇ ಇರರು, ಖಂಡಿತವಾಗಿಯೂ ಕ್ಷಮಿಸ್ತಾರೆ. ತಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತೇಳಿ ಪ್ರತಿ ತಂದೆ ತಾಯಿಯರು ಬಯಸೋದು ಸಹಜ. ಈ ರೀತಿ ಅವರು ಕೂಡ ನಿಮ್ಮ ಕ್ಷಮೆಯನ್ನು ಸ್ವೀಕರಿಸಿ ಖಂಡಿತವಾಗಿಯೂ ನಿಮ್ಮನ್ನು ಆಶೀರ್ವದಿಸ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಬದಲಾವಣೆಗಳು ಆಗ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಒಂದ್ಸಾರಿ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಬಹಳ ಕಷ್ಟದಲ್ಲಿದ್ದೀರಾ, ಕೆಲವು ಕೆಟ್ಟ ಪರಿಸ್ಥಿತಿಗಳು ಎದುರಾಗಿದ್ದಾವೆ, ಅವುಗಳನ್ನು ಹೇಗೆ ನಿಭಾಯಿಸೋದು ಅಂತೇಳಿ ನೀವು ಒದ್ದಾಡ್ತಾ ಇದ್ದೀರಾ. ನೀವು ಒದ್ದಾಡೋ ಅವಶ್ಯಕತೆ ಇಲ್ಲ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸಂಪೂರ್ಣ ಭಾರ ನನ್ನದು. ನೀವು ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನಿಮ್ಮ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ನಿಮ್ಮ ಪ್ರತಿ ಶ್ರಮಕ್ಕೂ ಶ್ರದ್ಧೆಗೂ ಖಂಡಿತವಾಗಿಯೂ ಫಲ ನಾನು ಕೊಡ್ತೀನಿ, ಸಿಗುವಂತೆ ಮಾಡ್ತೀನಿ. ನಿಶ್ಚಿಂತೆಯಿಂದ ನಿಮ್ಮ ಕರ್ಮದ ಕಡೆಗೆ ಗಮನ ಕೊಡು ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಚಿಂತೆ ಮಾಡ್ತಾ ಕೂರೋದು ಬೇಡ, ಪ್ರಾಮಾಣಿಕವಾಗಿ ನಿಮ್ಮ ಕರ್ತವ್ಯ ಏನಿದೆಯೋ ಅದನ್ನು ಮಾಡ್ತಾ ಹೋಗಿ. ನನ್ನ ಶರಣದಲ್ಲಿ ನೀವು ಏನು ಪ್ರಾರ್ಥನೆ ಇಟ್ಟು ನಿಮ್ಮ ಸಮಸ್ಯೆಗಳನ್ನು ಸಮರ್ಪಣೆ ಮಾಡಿ ವಿಚಾರಗಳನ್ನು ಪರಿಶೀಲನೆ ಮಾಡಿ ನಿಮಗೆ ಒಳ್ಳೆಯದನ್ನೇ ನೀಡ್ತೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನೀವು ಕೆಲವರಿಂದ ಮೋಸ ಹೋಗಿದ್ದೀರ ಹಣವನ್ನು ಕೊಟ್ಟು. ಹಾಗಾಗಿ ಪ್ರಾಮಾಣಿಕವಾಗಿ ನೀವು ದುಡಿದ ಹಣದಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಆಗೋದಿಲ್ಲ. ಖಂಡಿತವಾಗಿಯೂ ಹಣ ನಿಮ್ಮ ಬಳಿ ಮರಳಿ ಬರುತ್ತೆ. ಏನೋ ಒಂದು ರೀತಿಯಲ್ಲಿ ಅವರಿಗೆ ಸಮಸ್ಯೆ ಆಗಿದೆ, ಹಾಗಾಗಿ ಆ ಹಣವನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ಒದ್ದಾಡ್ತಾ ಇದ್ದಾರೆ. ಆದರೆ ಅವರು ಪ್ರಯತ್ನ ಅಂತೂ ಮಾಡ್ತಾ ಇದ್ದಾರೆ. ಆದರೆ ಕೆಲವರು ಮೋಸ ಮಾಡಬೇಕು ಅಂತಲೇ ತೀರ್ಮಾನ ಮಾಡಿದ್ದಾರೆ, ನಿಮಗೆ ಹಣ ಕೊಡಬಾರ್ದು ಅಂತೇಳಿ ಅವರು ಎಣಿಸಿದ್ದಾರೆ. ಆದರೆ ಬಾಬಾರವರ ಅನುಗ್ರಹ ಆಶೀರ್ವಾದ ಇಲ್ಲಿ ಹೇಗಿದೆ ಅಂದರೆ, ಅವರಿಗೆ ಶಿಕ್ಷೆ ಕೊಟ್ಟಾದರೂ ಪರವಾಗಿಲ್ಲ, ನಿಮ್ಮ ಹಣ ನಿಮ್ಮ ಬಳಿ ಬರುವಂತೆ ನಾನು ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ಎಲ್ಲ ಸರಿ ಹೋಗುತ್ತೆ. ಮೋಸ ಹೋದೆ ಅಂತ ಹೇಳಿ ಮೋಸ ಹೋದೆ ಅಂತ ಹೇಳಿ ನೀನು ಚಿಂತೆ ಮಾಡಬೇಡ, ಎಲ್ಲದಕ್ಕೂ ಒಂದು ಕಾರಣವಿದ್ದೇ ಇರುತ್ತದೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ, ಖಂಡಿತವಾಗಿಯೂ ಸಮಯಕ್ಕೆ ಸರಿಯಾಗಿ ನಿಮ್ಮ ಹಣ ನಿಮ್ಮ ಬಳಿ ಬರುತ್ತೆ. ಅವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ವಿಚಾರ ರೆಸನೇಟ್ ಆಗ್ತಾ ಇದೆ. ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡೋದ್ರಿಂದ ಹಿಂದೆ ಸರಿರಿ. ಮೊದಲು ನಿಮ್ಮಿಂದ ಯಾವುದಾದ್ರೂ ರೀತಿಯಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗ್ತಾ ಇದ್ದಾವೆ, ಯಾರಿಗೋ ಬೈಯೋದಾಗಿರ್ಬೋದು, ಯಾರದ್ದೋ ಮೇಲೆ ವಿನಾಕಾರಣ ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರ ಆಗಿರ್ಬೋದು, ಅಂತಹ ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡೋದ್ರಿಂದ ಹಿಂದೆ ಸರೀರಿ ಅನ್ನುವ ಮೆಸೇಜ್ ಬರ್ತಾ ಇದೆ. ಯಾಕಂದ್ರೆ ಅದು ನಿಮ್ಮ ವಿಚಾರದಲ್ಲೇ ಆಗಿರ್ಬೋದು, ಬೇರೆಯವರ ವಿಚಾರದಲ್ಲೇ ಆಗಿರ್ಬೋದು. ಮನುಷ್ಯನಿಗೆ ಕೆಲವು ಬಾರಿ ಪದೇ ಪದೇ ಅವಮಾನ ಆಗ್ತಾ ಇದೆ, ಹಿಂಸೆ ಸಿಗ್ತಾ ಇದೆ ಅಂದ್ರೆ ಅದು ದೊಡ್ಡ ಬಂಡೆಯಿಂದ ಸಿಗ್ತಾ ಇರೋದಿಲ್ಲ, ಸಣ್ಣ ಪುಟ್ಟ ಕಲ್ಲುಗಳಿಂದ ಸಿಗ್ತಾ ಸಣ್ಣ ಸಣ್ಣ ಕಲ್ಲುಗಳ ಹೊಡೆತದಿಂದ ಸಿಗ್ತಾ ಇರತ್ತೆ. ಅಂದ್ರೆ ದೊಡ್ಡ ದೊಡ್ಡ ವಿಚಾರಗಳಲ್ಲಿ ಅವಮಾನ ಆಗೋದಕ್ಕಿಂತ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಕೆಲವೊಂದ್ಸರಿ ಅವಮಾನ ಆಗತ್ತೆ. ಹಾಗಾಗಿ ನೀವು ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡೋದ್ರಿಂದ ಹಿಂದೆ ಸರೀರಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನೀವು ಕೂಡ ಇಂತಹ ಪರಿಸ್ಥಿತಿಯಲ್ಲೇ ಇದ್ದೀರಾ ಅನ್ನುವ ವಿಚಾರ ಕೂಡ ರೆಸನೇಟ್ ಆಗ್ತಾ ಇದೆ. ಖಂಡಿತವಾಗಿಯೂ ನಿಮ್ಮ ಉತ್ತಮವಾದ ದಿನಗಳು ಶುರುವಾಗ್ತವೆ. ಖಂಡಿತವಾಗಿಯೂ ಅವ್ರು ಏನು ನಿಮಗೆ ಸಣ್ಣ ಸಣ್ಣ ಕಲ್ಲುಗಳ ಮೂಲಕ ಒಂದು ಅವಮಾನದ ರೂಪದಲ್ಲಿ ಹೊಡೆದಿದ್ದಾರಲ್ಲ, ಆ ಸಣ್ಣ ಸಣ್ಣ ಕಲ್ಲುಗಳೇ ಅವಮಾನಗಳ ರೂಪದಲ್ಲಿ ಅವರಿಗೆ ಹಿಂತಿರುಗಿ ಸಿಕ್ಕೇ ಸಿಗ್ತವೆ. ಕರ್ಮಕ್ಕನುಸಾರವಾಗಿ ಎಲ್ಲವೂ ಸಮಯ ನಿರ್ಧಾರ ಮಾಡುತ್ತೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವು ಬಾರಿ ಏನಾಗುತ್ತೆ ಅಂದರೆ, ನಿಮ್ಮ ತಪ್ಪುಗಳನ್ನು, ಸಣ್ಣ ಪುಟ್ಟ ತಪ್ಪುಗಳನ್ನು ನೀವು ತಿದ್ಕೊಳ್ಳದೇ ಇದ್ದರೆ ನೀವು ಎಂದಿಗೂ ಅತ್ಯುತ್ತಮ ವ್ಯಕ್ತಿ ಆಗಲಿಕ್ಕೆ ಅದು ಸಾಧ್ಯನೇ ಆಗೋದಿಲ್ಲ, ಉತ್ತಮ ಜೀವನ ನಡೆಸಲಿಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಅದರಿಂದ ವಂಚಿತರಾಗ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಒಂದು ಆದೇಶದ ರೂಪದಲ್ಲಿ ಗುರುವಿನ ಉಪದೇಶದ ರೀತಿಯಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮಿಂದ ಏನಾದರೂ ಕೊಂಚ ಸಣ್ಣ ಪುಟ್ಟ ತಪ್ಪುಗಳಾಗ್ತಾ ಇದ್ದಾವೆ ಅಂದರೆ ಖಂಡಿತವಾಗಿಯೂ ಆ ತಪ್ಪುಗಳನ್ನು ತಿದ್ಕೊಳ್ಳಿ. ನಿಮಗೆ ಬಾಬಾ ಒಂದು ಶಿಕ್ಷಣದ ಮೂಲಕ ಒಂದು ಮತ್ತೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾ ಬ್ಲೆಸ್ಸಿಂಗ್ ಮಾತ್ರ ಕೊಡೋದಿಲ್ಲ, ರಕ್ಷಣೆ ನೀಡ್ತೀನಿ, ಹಾಗೆ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ ಅನ್ನುವ ವಚನವನ್ನು ಕೊಡ್ತಾರೆ. ಅದೇ ರೀತಿ ಕೆಲವು ವಿಚಾರಗಳಲ್ಲಿ ನೀವು ಸುಧಾರಿಸ್ಕೊಳ್ಳಿ ಅನ್ನುವ ಅನ್ನುವ ಆದೇಶವನ್ನು ಕೂಡ ಮಾಡ್ತಾ ಇರ್ತಾರೆ ಸ್ನೇಹಿತರೆ ಶಿಕ್ಷಣದ ಮೂಲಕ. ಯಾಕಂದರೆ ಅವರು ಒಬ್ಬ ಗುರುವಾಗಿದ್ದಾರೆ, ಹಾಗಾಗಿ ತನ್ನ ಶಿಷ್ಯನನ್ನು ಒಂದು ರೀತಿಯಲ್ಲಿ ತಿದ್ದುತ್ತಾನು ಹೋಗ್ತಾರೆ. ಹಾಗೆ ಅವನಿಗೆ ಏನು ಬೇಕು ಅಂತ ಹೇಳಿ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ನೀಡಲಿಕ್ಕೂ ಕೂಡ ಎಲ್ಲ ರೀತಿಯಲ್ಲೂ ಸಿದ್ಧತೆಯನ್ನು ಕೂಡ ಮಾಡ್ತಾರೆ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ.
ನಿಮ್ಮ ಕಡೆಯಿಂದ ಏನನ್ನಾದರೂ ಒಂದು ಸ್ವಲ್ಪ ಸೇವೆಯ ಮೂಲಕ ಕೊಡುವ ಅಭ್ಯಾಸವನ್ನು ನೀವು ಎಷ್ಟರ ಮಟ್ಟಿಗೆ ಮಾಡ್ಕೊಳ್ತಾ ಹೋಗ್ತೀರೋ ಅದು ನಿಮ್ಮ ಕೈಲಾದಷ್ಟು. ಅದಕ್ಕೆ ಪ್ರತಿಯಾಗಿ ನಿಮಗೆ ಏನು ಬೇಕು, ನಿಮ್ಮ ಜೀವನದಲ್ಲಿ ನೀವೇನು ಬಯಸ್ತಾ ಇದ್ದೀರೋ ಅದೆಲ್ಲ ನಿಧಾನವಾಗಿ ಬರಲು ಶುರುವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅದು ಮರ್ಯಾದೆ ಆಗಿರ್ಬೋದು, ಗೌರವ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಇಲ್ಲ ಯಾವುದೋ ಉನ್ನತ ಹುದ್ದೆ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ನೀವು ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಸಣ್ಣದಾದ ಒಂದು ಪರಿವರ್ತನೆ ಇದೆಯಲ್ಲ, ಏನನ್ನಾದರೂ ನೀಡುವ ಪರಿವರ್ತನೆ, ಯಾರಿಗಾದರೂ ನಿಸ್ಸಹಾಯಕರಿಗಾಗಿರ್ಬೋದು, ಇಲ್ಲ ಅನ್ನದ ಅಗತ್ಯ ಇದ್ದವರಿಗಾಗಿರ್ಬೋದು, ಯಾರಿಗಾದರೂ ನೀವು ಸಣ್ಣ ಪ್ರಮಾಣದಲ್ಲೇ ಸಹಾಯ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದೆಲ್ಲವೂ ನೀವೇನು ಬಯಸ್ತಾ ಇದ್ದೀರಲ್ಲ ನಿಮ್ಮ ಜೀವನದಲ್ಲಿ ಅದರ ಮೂಲಕ ನಿಮ್ಮ ಬಳಿ ಮರಳಿ ಬರುತ್ತೆ. ಅದಕ್ಕೆ ದಾರಿ ಇದೇ ಆಗಿದೆ. ಇದೇ ಮಾರ್ಗವನ್ನು ಅನುಸರಿಸಿ ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡು, ಖಂಡಿತವಾಗಿಯೂ ನೀನೇನು ಬಯಸ್ತಾ ಇದೆಯೋ ಅದೆಲ್ಲವೂ ನಿನ್ನ ಬಳಿ ತಾನಾಗಿಯೇ ಬರಲು ಶುರುವಾಗುತ್ತೆ, ಆಕರ್ಷಣೆ ಆಗುತ್ತೆ ನಿನ್ನ ಬಳಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವು ಬಾರಿ ಯಾರೋ ನಿಮಗೆ ಅವಮಾನ ಮಾಡಿದ್ರು, ಇಲ್ಲ ನಿಮ್ಮ ಹತ್ರ ಜಗಳ ಮಾಡಿದ್ರು, ಇಲ್ಲ ಏನನ್ನಾದರೂ ಕಿತ್ಕೊಂಡ್ರು ಅಂದ ತಕ್ಷಣ ನಿಮ್ಮ ಕೈಲಾಗದಿದ್ರು ಕೂಡ ತಿರುಗೇಟು ಕೊಡಲಿಕ್ಕೆ ಇಷ್ಟಪಡ್ತೀರಾ, ಜಗಳ ಮಾಡಲಿಕ್ಕೆ ಇಷ್ಟಪಡ್ತೀರಾ. ಆದರೆ ಇಲ್ಲಿ ಬಾಬಾ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ತಿರುಗೇಟು, ಜಗಳ ಹಾಗೆ ದ್ವೇಷ ಸಾಧಿಸಿ ಅವರಿಗೆ ಕೆಟ್ಟದನ್ನು ಬಯಸಿ, ಅವರು ನಿನಗೆ ಕೆಟ್ಟದನ್ನು ಬಯಸಿದ್ದಾರೆ ಅಂತೇಳಿ ನೀನು ಕೂಡ ಅವರಿಗೆ ಕೆಟ್ಟದನ್ನು ಬಯಸಿ ಏನನ್ನಾದರೂ ಪಡೆದುಕೊಳ್ತೀಯಾ ಅನ್ನೋದು ಸುಳ್ಳು. ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಅದರ ಬದಲು ಅವರ ಎದುರಿಗೆ ಏನನ್ನಾದರೂ ಒಂದು ಸಾಧನೆಯ ಮಾಡು, ಒಂದು ಛಲದಿಂದ ಬದುಕಿ ಸಾಧನೆ ಮಾಡುವ ಮೂಲಕ ನೀನು ಅವರಿಗೆ ತಿರುಗೇಟು ಕೊಡು ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ ಬಾಬಾರವರ ಕಡೆಯಿಂದ. ಹಾಗಾಗಿ ನಿಮ್ಮನ್ನು ಯಾರೋ ದ್ವೇಷಿಸ್ತಾ ಇದ್ದಾರೆ, ನಿಮ್ಮ ಹತ್ರ ವಾದ ವಿವಾದ ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ, ಜಗಳ ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ ಅಂದರೆ ವಿನಾಕಾರಣ ನಿಮ್ಮ ಸಮಯವನ್ನು, ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ನೀವು ಅವರನ್ನು ನೆಗ್ಲೆಕ್ಟ್ ಮಾಡಿ, ಅವರನ್ನು ತಾತ್ಸಾರ ಮಾಡಿ ನಿಮ್ಮ ಸಾಧನೆಯ ಕಡೆ, ನಿಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ ಅದ್ರ ಕಡೆ ಗಮನ ಕೊಡಿ. ಖಂಡಿತವಾಗಿಯೂ ಅದು ಪೂಜೆ ಆಗಿರ್ಬೋದು, ಅದು ಆಧ್ಯಾತ್ಮಿಕ ಪಯಣದಲ್ಲಾಗಿರ್ಬೋದು, ಸಾಧನೆ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ಅಭಿವೃದ್ಧಿ ಆಗಲಿ, ಒಳ್ಳೇದಾಗಲಿ, ಅಭಿವೃದ್ಧಿ ಆಗಲಿ ಅನ್ನುವ ರೀತಿಯಲ್ಲಿ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮ್ಮ ಕುಟುಂಬದ ಬಗ್ಗೆ ಪ್ರಾರ್ಥನೆ ಮಾಡೋ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ಯಾವುದಾದ್ರೂ ಕೆಲಸ ಹುಡುಕಿ ಕೆಲಸದಲ್ಲಿ ಏನಾದರೂ ಒಂದು ಸಾಧನೆ ಮಾಡೋ ವಿಚಾರದಲ್ಲಾಗಿರ್ಬೋದು, ವ್ಯಾಪಾರ ಮಾಡೋ ವಿಚಾರದಲ್ಲಾಗಿರ್ಬೋದು, ಅದರಲ್ಲಿ ನೀನು ಮುಂದುವರಿಯಬೇಕು ಅನ್ನುವ ಮೆಸೇಜಲ್ಲಿ ಬಾಬಾರವರು ಕೊಡ್ತಾ ಇದ್ದಾರೆ. ಅಮೂಲ್ಯವಾದ ಸಮಯವನ್ನು ದ್ವೇಷ ಸಾಧಿಸುವುದಕ್ಕಾಗಿ, ಜಗಳ ಆಡುವುದಕ್ಕಾಗಿ, ವಾದ ವಿವಾದ ನಡೆಸುವುದಕ್ಕಾಗಿ ವ್ಯರ್ಥ ಮಾಡಬೇಡ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ಸಮಯದಲ್ಲಿ ಇಂಥ ಮನಸ್ಥಿತಿಯನ್ನು ಹೊಂದಿದಿರೋ, ಅವ್ರು ನನಗೆ ಕೆಟ್ಟದನ್ನು ಮಾಡಿದರೆ, ಜಗಳ ಮಾಡಿದರೆ, ಹಾಗಾಗಿ ನಾಳೆ ನಾನು ಅವ್ರ ಹತ್ರ ದೊಡ್ಡದಾಗಿ ಜಗಳ ಮಾಡ್ತೀನಿ, ದ್ವೇಷ ಸಾಧಿಸ್ತೀನಿ ಅಂತ ಹೇಳಿ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಖಂಡಿತವಾಗಿ ಅದನ್ನು ತ್ಯಾಗ ಮಾಡಿ ಬಿಡಿ ಅನ್ನುವ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ನೆನ್ನೆಗಳನ್ನು, ಅಂದರೆ ಕಷ್ಟ ತುಂಬಿದ, ಸಮಸ್ಯೆ ತುಂಬಿದ ನೆನ್ನೆಗಳನ್ನಾಗಿರ್ಬೋದು, ಯಾರಿಂದನಾದರೂ ಅಪಮಾನ ನಿಂದನೆಗೊಳಗಾದ ನಿನ್ನೆಯ ದಿನಗಳನ್ನಾಗಿರ್ಬೋದು, ಅವುಗಳನ್ನು ತ್ಯಾಗ ಮಾಡಿಬಿಡಿ. ಅದು ಯಾಕಂದರೆ ಅದರ ಪ್ರಭಾವ ನಿಮ್ಮ ನಾಳೆಯ ಮೇಲೆ ಬೀರಬಾರ್ದು, ನಿಮ್ಮ ನಾಳೆಗಳನ್ನು ದೂಷಿತಗೊಳಿಸಬಾರ್ದು ಕರ್ಮದ ಹೆಸರಲ್ಲಿ. ಹಾಗಾಗಿ ನಿಮ್ಮ ನೆನ್ನೆಗಳನ್ನು, ಕೆಟ್ಟ ನೆನಪುಗಳನ್ನು ನೀವು ತ್ಯಾಗ ಮಾಡಿಬಿಡಿ. ನಾಳೆಯ ಒಳ್ಳೆಯ ನೆನಪುಗಳೊಂದಿಗೆ ಅವುಗಳನ್ನು ಬದಲಾಯಿಸಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾದ ಜೀವನವನ್ನು ಪಡ್ಕೊಳ್ಳಿ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ.
ನಿಮ್ಗೇನು ಇಷ್ಟನೋ ನಿಮ್ಮ ಜೀವನದಲ್ಲಿ ಅದನ್ನು ಸಾಧನೆ ಮಾಡಿ ಖಂಡಿತವಾಗಿ ಪಡ್ಕೊಳ್ಳಿ, ಅದಕ್ಕೆ ನನ್ನ ಆಶೀರ್ವಾದವಿದೆ. ಹಾಗೆ ಇನ್ನೊಂದು, ನಿಮ್ಗೇನು ಸಿಕ್ಕಿದೆಯೋ ಜೀವನದಲ್ಲಿ ಅದನ್ನು ಕೂಡ ಪ್ರೀತಿಸಲು ಶುರು ಮಾಡಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಯಾವುದೇ ವಸ್ತುಗಳ ಬೆಲೆ ಅದು ಸಿಗುವುದಕ್ಕಿಂತ ಮೊದಲು ನಮಗೆ ತಿಳಿದಿರುತ್ತೆ, ಆದರೆ ಮನುಷ್ಯನ ಬೆಲೆ ಕಳೆದುಕೊಂಡ ಮೇಲೇ ನಮಗೆ ಸಿಗೋದು. ಹಾಗಾಗಿ ಸಿಕ್ಕಾಗ ಅದನ್ನು ಒಳ್ಳೆಯ ರೀತಿಲಿ ಉಪಯೋಗಿಸ್ಕೊಳ್ಳಿ ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ನನಗೆ ಈ ಥರ ವ್ಯಕ್ತಿಯೇ ಸಿಗಬೇಕಾಗಿತ್ತು, ಈ ಥರ ಗಂಡ ಸಿಗಬೇಕಾಗಿತ್ತು, ಜೀವನ ಸಂಗಾತಿ ಸಿಗಬೇಕಾಗಿತ್ತು, ಇದು ಹೇಗಾಯ್ತಲ್ಲ ಅಂಥೇಳಿ ಅಂದ್ಕೊಂಡಿದ್ದೀರಾ, ಅವರನ್ನ ದ್ವೇಷಿಸ್ತಾ ಇದ್ದೀರಾ, ಅವರಿಂದ ದೂರ ಕೂಡ ಇದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಆ ಸಂಬಂಧವನ್ನು ಸರಿಪಡಿಸ್ಕೊಳ್ಳೋಕ್ಕೆ ಸಾಧ್ಯ, ಒಂದು ಅವಕಾಶವನ್ನು ಕೊಡಿ. ಅವಕಾಶವನ್ನು ಕೊಡದೇನೆ ನೀವೇ ಜಡ್ಜ್ ಮಾಡೋದು ಸರಿಯಲ್ಲ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ಸಿಕ್ಕದ್ದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಸಿಕ್ಕ ಜೀವನವಾಗಿರ್ಬೋದು, ವ್ಯಕ್ತಿಯಾಗಿರ್ಬೋದು, ಅವನ್ನ ಸರಿಯಾದ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಇಲ್ಲ ಅಂದರೆ ಮನುಷ್ಯನ ಬೆಲೆ ಕಳೆದುಕೊಂಡ ಮೇಲೆ ಅರಿವಾಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ ಕೆಲವರ ವಿಚಾರದಲ್ಲಿ. ಹಾಗಾಗಿ ಕೆಲವರ ವಿಚಾರದಲ್ಲಿ ನೀವು ನಿಮಗೆ ಒಳ್ಳೆಯ ಜೀವನ ಸಂಗಾತಿ ಸಿಕ್ಕಿಲ್ಲ ಅಂತೇಳಿ ಒದ್ದಾಡ್ತಾ ಇದ್ದೀರಾ, ಅವರಿಂದ ದೂರ ಆಗ್ಬಿಡೋಣ ಅಂತ ಹೇಳಿ ಕೂಡ ಚಿಂತಿಸ್ತಾ ಇದ್ದೀರಾ. ಆದರೆ ಒಂದು ಅವಕಾಶವನ್ನು ಕೊಡಬೇಕು ನೀವು ಜೀವನಕ್ಕೆ. ಎಲ್ಲವೂ ಕರ್ಮಕ್ಕನುಸಾರವಾಗಿ ಸಿಕ್ಕಿರುತ್ತೆ. ಒಂದು ಜೋಡಿ ಪವಿತ್ರವಾದ ಸಂಬಂಧದಲ್ಲಿ, ಮದುವೆ ಎಂಬ ಸಂಬಂಧದಲ್ಲಿ ಬಂಧಿತವಾಗಿದೆ ಅಂದರೆ ಪೂರ್ವಾರ್ಜಿತ ಫಲ ಆಗಿರುತ್ತೆ. ಅದಕ್ಕೋಸ್ಕರನೇ ಅದಕ್ಕೆ ತಕ್ಕ ಹಾಗೆ ನಿಮಗೆ ಜೀವನ ಸಂಗಾತಿ ಸಿಕ್ಕಿರ್ತಾರೆ. ಅದರಲ್ಲಿ ಏರಿಳಿತಗಳು ಇದ್ದೇ ಇರ್ತವೆ. ಈ ಎರಡು ಬೇರೆ ಬೇರೆ ರೀತಿಯ ವ್ಯಕ್ತಿತ್ವಗಳು ಒಂದಾಗಬೇಕು ಅಂದರೆ ಅದು ಸುಲಭದ ಮಾತಲ್ಲ. ಅವರ ಅಭಿಪ್ರಾಯಗಳು ಇವರ ಅಭಿಪ್ರಾಯಗಳು ಬೇರೆ ಬೇರೆ ರೀತಿಯಲ್ಲೇ ಇರ್ತವೆ. ಹಾಗಾಗಿ ಅವುಗಳು ಹೊಂದಾಣಿಕೆ ಆಗಲು ಸ್ವಲ್ಪ ಸಮಯ ತಗೊಳತ್ತೆ, ವರ್ಷಗಳೇ ತಗೊಳತ್ತೆ ಕೆಲವರ ವಿಚಾರದಲ್ಲಿ. ಹಾಗಾಗಿ ಹೊಂದಾಣಿಕೆ ಮಾಡಿಕೊಂಡೇ ಹೋಗಬೇಕು. ಶ್ರಮ ಇಲ್ಲದೆ ಇಲ್ಲಿ ಯಾವುದಕ್ಕೂ ಫಲ ಸಿಗೋದಿಲ್ಲ. ಅದೇ ಈ ಸೃಷ್ಟಿಯ ತತ್ವವಾಗಿದೆ ಅಂದಮೇಲೆ ನೀವು ಕೂಡ ನಿಮಗೆ ಸ್ವಲ್ಪ ಸಮಯವನ್ನು ಕೊಡಿ. ಖಂಡಿತವಾಗಿಯೂ ನಿಮ್ಮಲ್ಲಿ ಖಂಡಿತವಾಗಿಯೂ ನಿಮ್ಮ ಜೀವನ ಸುಧಾರಣೆ ಆಗ್ಬೋದು ಅನ್ನೋ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಯಾವುದನ್ನು ಕೂಡ ದುಡುಕಿ ನಿರ್ಧಾರ ತಗೊಂಡು ಕೆಲವೇ ತಿಂಗಳುಗಳಲ್ಲಿ ಆ ಸಂಬಂಧವನ್ನು ಹಾಳು ಮಾಡ್ಕೊಳ್ಳೋಕ್ಕೆ ಬಯಸಬೇಡ್ರಿ, ಸಿಕ್ಕಿದ್ದನ್ನು ಕಳ್ಕೋಬೇಡಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಮುಂದೆ ನಿಮಗೆ ಇದಕ್ಕಿಂತ ಉತ್ತಮವಾದದ್ದು ಸಿಗುತ್ತೆ ಅಂತೇಳಿ ನೀವು ಹೇಗೆ ಜಡ್ಜ್ ಮಾಡ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಇದನ್ನೇ ಸುಧಾರಿಸುವ ಪ್ರಯತ್ನವನ್ನು ಮಾಡ್ಕೊಳ್ಳಿ. ನಿಮಗೆ ಬೇಕಾದ ರೀತಿಯಲ್ಲಿ ಅದ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅದನ್ನು ಬದಲಾಯಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿ, ಅದನ್ನು ಅದನ್ನು ಸುಂದರವಾಗಿಸಿಕೊಳ್ಳಲು ನೋಡಿ. ಇಲ್ಲಿ ಏನು ಬೇಕಾದರೂ ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯ. ಯಾಕೆ ಸೋಲು ಒಪ್ಕೊಳ್ತಾ ಇದ್ದೀರಾ ಈ ವಿಚಾರದಲ್ಲಿ? ನನ್ನಿಂದ ಆಗೋದಿಲ್ಲ, ಆ ವ್ಯಕ್ತಿ ನನಗೆ ಇಷ್ಟ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ವ್ಯಕ್ತಿಯ ಜೊತೆ ನಾನು ಜೀವನ ಮಾಡೋಕ್ಕಾಗೋದಿಲ್ಲ, ಆ ವ್ಯಕ್ತಿ ಹತ್ರ ಆಸ್ತಿ ಇಲ್ಲ, ಇಲ್ಲ ಆ ವ್ಯಕ್ತಿಗೆ ಒಳ್ಳೆ ಕೆಲಸ ಇಲ್ಲ, ಹಣ ಇಲ್ಲ, ಇನ್ಯಾವುದೇ ರೀತಿಯ ಕಾರಣಗಳನ್ನು ಕೊಟ್ಟು ನಿಮ್ಮಿಂದ ದೂರ ಆಗೋದಕ್ಕಿಂತ ಮುಂದೆ ನಿಮಗೆ ಒಂದು ಉತ್ತಮವಾದ ಜೀವನ ಸಿಗುತ್ತೆ ಅಂತೇಳಿ ಹೇಗೆ ಅಂದ್ಕೊಳ್ತೀರಾ? ಯಾಕೆ ಹೀಗೆ ನಿಮ್ಮ ಕರ್ಮದ ಉದ್ದೇಶ ಸರಿ ಇಲ್ಲ ಅಂದರೆ ಅದಕ್ಕೆ ತಕ್ಕ ಹಾಗೆ ಮುಂದಿನ ಜೀವನದಲ್ಲಿ ಪ್ರತಿಫಲ ಕೂಡ ಸಿಗುತ್ತೆ. ಹಾಗಾಗಿ ನಿಮಗೆ ಸಿಕ್ಕ ಅವಕಾಶವನ್ನು ಕಳೆದುಕೊಳ್ಬೇಡಿ, ಇಷ್ಟು ಬೇಗನೆ ತೀರ್ಮಾನ ತಗೊಳ್ಬೇಡಿ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಈಗಿನ್ನೂ ನೀವು ಒಂದು ಜೀವನಕ್ಕೆ, ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀರಲ್ಲ, ಅವರ ವಿಚಾರದಲ್ಲಿ ಇಲ್ಲಿ ರೆಸನೇಟ್ ಆಗ್ತಾ ಇರೋ ವಿಚಾರ ಸ್ನೇಹಿತರೆ ಇದು. ಕಡೆಯಿಂದ ಮತ್ತೊಂದು ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಈ ಭೂಮಿ ಮೇಲೆ ಸುಲಭವಾಗಿ ಸಿಗುವುದು ಅಂದರೆ ಅದು ತಂದೆ ತಾಯಿಯ ಪ್ರೀತಿ ಮಾತ್ರ. ಯಾವುದೇ ರೀತಿ ಸಂಬಂಧ ಬೇಕು ಅಂತ ಹೇಳಿ ನಾವು ಬಯಸೋದಾದರೆ ಅದಕ್ಕೆ ಏನಾದರೂ ಒಂದು ತ್ಯಾಗ ನಾವು ಮಾಡಲೇಬೇಕಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಸಿಕ್ಕ ಜೀವನವನ್ನು ಪ್ರೀತಿಸಲಿಕ್ಕೆ ಪ್ರಯತ್ನ ಪಡಿ.
ಆಗಲೇ ಇಲ್ಲ ಅಂದ ಕಾಲಕ್ಕೆ ಅದು ಬಹಳ ವರ್ಷಗಳಾಗಿದೆ, ಹತ್ತು ವರ್ಷ ಆಗಿದೆ, ಹದಿನೈದು ವರ್ಷ ಆಗಿದೆ, ಇಲ್ಲಿ ಇಷ್ಟು ಸಮಯ ವ್ಯತೀತ ಮಾಡಿದ ಮೇಲೂ ನಮ್ಮ ಜೀವನದಲ್ಲಿ ಸ್ಥಿತಿಗತಿಗಳು ಬದಲಾಗಲಿಲ್ಲ, ಅವ್ರು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಇವ್ರು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಯಾವುದೂ ಸರಿಯಾಗಲಿಲ್ಲ ಅಂದ ಕಾಲಕ್ಕೆ ನಾವು ತೀರ್ಮಾನವನ್ನು ಬದಲಾಯಿಸ್ಕೊಳ್ಬೋದು. ಅದೇ ಒಂದು ವರ್ಷ ಅದೇ ಒಂದು ವರ್ಷ ಎರಡು ವರ್ಷದಲ್ಲಿ ನೀವು ಯಾರನ್ನು ಜಡ್ಜ್ ಮಾಡೋಕ್ಕಾಗೋದಿಲ್ಲ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಕಠಿಣತೆಯ ಸಮಸ್ಯೆಗಳ ಪರಿಸ್ಥಿತಿಯನ್ನು ಇನ್ನೊಬ್ಬರ ಮೇಲೆ ಹಾಕಬೇಡಿ, ದುರ್ಬಲತೆಯ ಪರಿಸ್ಥಿತಿಗಳನ್ನು ಇನ್ನೊಬ್ಬರ ಮೇಲೆ ಹಾಕಿ ನೋಡಬೇಡಿ, ಜಡ್ಜ್ ಮಾಡಬೇಡಿ. ಹೇಗೆ ಅವ್ರನ್ನ ಜಡ್ಜ್ ಮಾಡ್ತೀರೋ ಅವರು ಅದೇ ರೀತಿ ನಿಮ್ಮನ್ನು ಜಡ್ಜ್ ಮಾಡಿದರೆ ನಿಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಈ ಸಮಯಕ್ಕೆ ಸ್ವಲ್ಪ ಸಮಯ ಕೊಡಿ, ಕರ್ಮದ ಉದ್ದೇಶಗಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಕೊಳ್ತಾ ಹೋದರೆ ಕ ಮುಂದಿನ ಜೀವನ ಸುಂದರವಾಗುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಗುರುವಿನ ಶಿಕ್ಷಣದ ಮೂಲಕ, ಉಪದೇಶದ ಮೂಲಕ ನಿಮಗೆ ಸಿಗ್ತಾ ಇದೆ. ಕೆಲವೊಂದು ಸಾರಿ ಗೆಲುವನ್ನು ಪಡ್ಕೊಳ್ಬೇಕು, ಇಲ್ಲ ಯಶಸ್ಸನ್ನು ಪಡ್ಕೊಳ್ಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂದರೆ ಕೆಲವು ಸಮಯ ಹಾಗೂ ಕೆಲವು ಪರಿಸ್ಥಿತಿಗಳಲ್ಲಿ ನೀವು ಕುಗ್ಗಿ ಅಳಬಾರ್ದು. ಯಾರೋ ನಿಂದನೆ ಮಾಡ್ತಾ ಇದ್ದಾರೆ, ಆಡ್ಕೊಂಡು ನಗ್ತಾ ಇದ್ದಾರೆ ಅನ್ನುವ ಸ್ಥಿತಿಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು. ಒಂದು ಗೆಲುವನ್ನು ಪಡ್ಕೊಳ್ಬೇಕು, ಏನಾದರೂ ಒಂದು ಉತ್ತಮವಾದ ಜೀವನವನ್ನು ಪಡ್ಕೊಳ್ಬೇಕು ಅಂದರೆ ಅದ್ರ ಹಿಂದೆ ಕೆಸರು ಇದ್ದೇ ಇರುತ್ತೆ. ಕೆಸರಲ್ಲೇ ಕಮಲ ಅರಳೋದು ಅಲ್ವಾ? ಹಾಗಾಗಿ ನೀವು ಆ ಕೆಸರಲ್ಲೇ ಕಮಲವಾಗಿ ಅರಳಬೇಕು ಅಂದರೆ ಆ ಕೆಸರು ಯಾವುದೇ ರೀತಿ ಆ ಕಮಲಕ್ಕೆ ಸ್ಪರ್ಶ ಕೂಡ ಆಗಿರೋದಿಲ್ಲ, ಆ ರೀತಿ ಅರಳಿ ನಿಂತಿರುತ್ತಲ್ವ ಅದು. ಅದೇ ರೀತಿ ನಿಮ್ಮ ಜೀವನ ಬೆಳಕಿಂದ ಕೂಡುತ್ತೆ. ಆದರೆ ನೀವು ಯಾವ ಯಾವುದೇ ರೀತಿ ಕೆಟ್ಟ ಸಮಯ ಆಗಿರ್ಬೋದು, ಕೆಟ್ಟ ಪರಿಸ್ಥಿತಿಗಳಲ್ಲಾಗಿರ್ಬೋದು, ಕುಗ್ಗಿ ಕುಸಿದು ಅಳಬಾರದು, ದುರ್ಬಲತೆಯನ್ನು ಹೊಂದಬಾರದು ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಬರ್ತಾ ಇದೆ ಸ್ನೇಹಿತರೆ. ಯಾರಾದರೂ ಕೆಲಸವನ್ನು ಬಯಸ್ತಾ ಇದ್ರೆ ಕೆಲಸ ಸಿಗ್ತಾ ಇಲ್ಲ, ಇದರಿಂದ ಅವಮಾನಗಳನ್ನು ಎದುರಿಸ್ತಾ ಇದ್ದೀರಾ, ಇಲ್ಲ ಅಂದರೆ ಮದುವೆ ಆಗಿಲ್ಲ, ಬಹಳ ಏಜ್ ಆಗಿದೆ, ಆಡ್ಕೊಂಡು ನಗ್ತಾ ಇದ್ದಾರೆ, ಇಂಥ ಸ್ಥಿತಿಯಲ್ಲಾಗಿರ್ಬೋದು, ಇಲ್ಲ ಮಕ್ಕಳಾಗಿಲ್ಲ, ತುಂಬ ಜನ ಆಡ್ಕೊಳ್ತಾ ಇದ್ದಾರೆ, ಇಂಥ ಸ್ಥಿತಿಯಲ್ಲಾಗಿರ್ಬೋದು, ಕುಗ್ಗಬಾರ್ದು. ಎಲ್ಲವೂ ಕರ್ಮಕ್ಕನುಸಾರವಾಗಿ ಸಮಯ ತಗೊಳುತ್ತೆ. ಖಂಡಿತವಾಗಿ ನಿಮ್ಮ ವಿಶ್ವಾಸ ಇದೆಯಲ್ಲ, ವಿಶ್ವಾಸ ತುಂಬಿದ ಪ್ರಾರ್ಥನೆ ಇದೆಯಲ್ಲ, ಅದು ಖಂಡಿತವಾಗಿ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ. ಆ ದೃಢವಾದ ನಂಬಿಕೆಯಿಂದ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಬೇಕು. ನಿಮ್ಮ ನಂಬಿಕೆಗೆ, ನಿಮ್ಮ ಪ್ರಾರ್ಥನೆಗೆ ಬಹಳ ಶಕ್ತಿ ಇದೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಕುಗ್ಗಿ ಕುಸಿದು ಬೇರೆಯವರು ಏನೋ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ಕಡೆ ಗಮನ ಕೊಡೋದನ್ನು ಬಿಟ್ಟು, ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದು ಬಿಟ್ಟು, ನೀವು ಗುರುವಿನ ಪಾದಗಳಲ್ಲಿ ಏನು ಶರಣಾಗಿದ್ದೀರಲ್ಲ ಅವ್ರ ಜೊತೆಲಿ ನಿಮ್ಮ ಕಷ್ಟ ದುಃಖ ಎಲ್ಲವನ್ನ ಹಂಚ್ಕೊಳ್ಳಿ. ಅವರೇ ನಿಮಗೆ ಒಳ್ಳೆಯ ಫ್ರೆಂಡ್ ಆಗಿದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಅವರು ಖಂಡಿತವಾಗಿಯೂ ನಿಮಗೆ ಸ್ಪಂದಿಸ್ತಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಕರ್ಮ ಒಳ್ಳೆಯ ಉದ್ದೇಶದ ದಾರಿಯಲ್ಲಿ ಹೋದ ಹೋದ ಹಾಗೆ ನಿಮ್ಮ ಕೆಟ್ಟ ಕರ್ಮ ಕಳೀತಾ ಬರುತ್ತೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ಆ ಗುರುವೇ ಇಚ್ಛೆಯನ್ನು ಪೂರ್ಣಗೊಳಿಸಿ ಕೊಡುವುದರ ಮೂಲಕ ತುಂಬಿಸ್ತಾರೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಜೀವನದಲ್ಲಿ ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ ಅಂತೇಳಿ ನಿರಾಶೆ ಆಗಬೇಡ್ರಿ. ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ, ಇದಾಗಲಿಲ್ಲ, ಅದಾಗಲಿಲ್ಲ ಅಂತ ಹೇಳಿ ನಿರಾಸೆಗೊಳ್ಳೋದಕ್ಕಿಂತ ಬಾಬಾರವರ ಪಾದಗಳಲ್ಲಿ ಪೂರ್ಣವಾದ ಶ್ರದ್ಧೆ ಇಟ್ಟು ಸಮರ್ಪಣೆಯಾಗಿ ಸೆರೆಂಡರ್ ಮಾಡ್ಕೊಳ್ಳಿ. ಖಂಡಿತವಾಗಿ ಅವರು ನಿಮ್ಮನ್ನು ತಮ್ಮ ಶರಣದಲ್ಲಿ ತಗೊಂಡ್ರು ಅಂದರೆ ನೀವು ಪುಣ್ಯವಂತರೆ. ಖಂಡಿತವಾಗಿಯೂ ನಿಮ್ಮ ಜೀವನ ಸುಂದರವಾಗುತ್ತೆ ಅನ್ನೋದೇ ಅನ್ನೋ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಇಲ್ಲಿ ಯಾವುದೂ ಸ್ಥಿರವಲ್ಲ, ನಿಮ್ಮನ್ನು ಒತ್ತಡಕ್ಕೆ ದೂಡಬೇಡಿ, ನಾನಿರುವೆ ನಿಮ್ಮ ಜೊತೆ.
ಈಗಿನ ಕೆಟ್ಟ ಪರಿಸ್ಥಿತಿ ಆಗಿರ್ಬೋದು, ಕೆಟ್ಟ ಜೀವನ ಆಗಿರ್ಬೋದು, ಸಮಯದ ಜೊತೆ ಎಲ್ಲವೂ ಬದಲಾಗತ್ತೆ. ನಾನು ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ, ಆದರೆ ನೀವು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ರಿ. ಖಂಡಿತವಾಗಿಯೂ ನನ್ನ ನಂಬಿಕೆಯನ್ನು ಗಳಿಸ್ರಿ. ಆಗ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು, ನೀವು ಬಯಸಿದ ಜೀವನ ಅನ್ನೋದನ್ನು ನಾನು ತುಂಬಿಸ್ತೀನಿ. ನನ್ನ ನಂಬಿಕೆಗೂ ಸ್ವಲ್ಪ ಸಮಯ ಪಾತ್ರರಾಗಿ ನೋಡಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಗುರುವು ನೀಡ್ತಾ ಇರುವ ಕೆಲವು ಪರೀಕ್ಷೆಗಳನ್ನು ಕೂಡ ನೀವು ಎದುರಿಸಲೇಬೇಕಾಗತ್ತೆ. ಆಗ ಆ ಪರೀಕ್ಷೆಗಳಲ್ಲಿ ನೀವು ಪಾಸಾದಾಗ ಖಂಡಿತವಾಗಿ ನೀವು ಬಯಸಿದ ಜೀವನ ನಿಮಗೆ ಸಿಗತ್ತೆ. ಎಲ್ಲವೂ ಒಂದೊಂದಾಗಿ ಬದಲಾಗ್ತಾ ಹೋಗುತ್ತೆ. ನೀವು ಯಾರಿಗೇ ಆಗಲಿ ಏನಾದರೂ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅಂದ್ಕೊಳ್ಳಿ. ಯಾರಾದರೂ ನಿಮ್ಮ ಹತ್ರ ಏನಾದರೂ ಕೇಳಿದಾಗ ನಿಮ್ಮಿಂದ ಅದು ನಿಜವಾಗ್ಲೂ ಕೊಡೋಕೆ ಆಗ್ತಾ ಇಲ್ಲ, ಸಹಾಯ ಮಾಡೋಕೆ ಆಗ್ತಾ ಇಲ್ಲ, ನಿಜವಾಗ್ಲೂ ಅದು ಮನಪೂರ್ವಕವಾಗಿರಬೇಕು. ಇಲ್ಲ ಅಂದರೆ ನನ್ನ ಹತ್ರ ಹಣ ಇದೆ, ಆದರೆ ನನಗೆ ಕೊಡೋಕೆ ಮನಸ್ಸಿಲ್ಲ, ಯಾಕಂದರೆ ಅವ್ರು ನನಗೆ ಮೋಸ ಮಾಡಿಬಿಟ್ರೆ. ನನ್ನ ಹತ್ರ ಅನ್ನ ಇದೆ, ಆದರೆ ನನಗೆ ಕೊಡೋಕೆ ಇಷ್ಟ ಇಲ್ಲ, ಅದು ನಂಗೆ ನಾಳೆಗೆ ಬೇಕು. ಹತ್ರ ಈಗಿರೋ ಬಟ್ಟೆಗಿಂತ ಹೊಸ ಬಟ್ಟೆನೂ ಇದೆ, ಯಾರೋ ಆದರೆ ಯಾರೋ ಬಂದು ನನಗೊಂದು ಜೊತೆ ಬಟ್ಟೆ ಕೊಡಿ ಅಂತ ಹೇಳಿ ಕೇಳಿದಾಗ ನನಗೆ ಅದು ಕೊಡೋಕೆ ಇಷ್ಟ ಇಲ್ಲ, ಯಾಕಂದರೆ ಅದು ನನಗೆ ಇಷ್ಟವಾದದ್ದು. ಈ ರೀತಿ ನೀವು ಅಂದ್ಕೊಳ್ತೀರಲ್ವಾ? ಈ ರೀತಿ ಮಾಡಬೇಡಿ. ನಿಮಗೆ ಏನಾದರೂ ಕೊಡಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗಿಯೂ ಕೊಡಿ. ಯಾರಾದರೂ ನಿಮ್ಮ ಎದುರಿಗೆ ಒಂದು ಕೈ ಚಾಚುತ್ತಾ ಇದ್ದಾರೆ ಅಂದರೆ ಅದು ನಿಮ್ಮ ಕರ್ಮವನ್ನು ಕಳೀತಾ ಇದ್ದಾರೆ ಅನ್ನೋದೇ ಇದರ ಅರ್ಥ, ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಯಾರಿಗೂ ಕೂಡ ಯಾರ ಬಳಿನೂ ಹೋಗಿ ಕೈ ಚಾಚಬೇಕು ಅನ್ನೋ ಉದ್ದೇಶ ಇರೋದಿಲ್ಲ. ಅಂದರೆ ಎಲ್ಲರಿಗೂ ಅವರದ್ದೇ ಆದ ಸ್ವಾಭಿಮಾನ ಇದ್ದೇ ಇರುತ್ತೆ. ಆದರೂ ಕೂಡ ಕೈ ಚಾಚುತ್ತಾ ಇದ್ದಾರೆ ಅಂದರೆ ಅವರ ಪರಿಸ್ಥಿತಿ ಆಗಿರುತ್ತೆ. ಹಾಗಾಗಿ ಸಹಾಯ ಸಿಗ್ಬೋದಾ ಅನ್ನುವ ಒಂದು ನಂಬಿಕೆಯಿಂದ ಕೈ ಚಾಚಿರ್ತಾರೆ. ಆ ನಂಬಿಕೆಗೆ ನೀವೇನಾದರೂ ಸಹಾಯ ಮಾಡಿದರೆ ಅದು ಖಂಡಿತವಾಗಿಯೂ ನಿಮ್ಮ ಕೆಟ್ಟ ಕರ್ಮ ಅಂತ ಏನಿರುತ್ತಲ್ವ ಅದನ್ನು ಖಂಡಿತವಾಗಿಯೂ ಕಳೆಯೋಕ್ಕೆ ಅದು ದಾರಿ ಮಾಡಿಕೊಡುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಯಾರಾದರೂ ನಿಮ್ಮ ಹತ್ರ ಏನಾದರೂ ಕೇಳಿದಾಗ ನಿಜವಾಗ್ಲೂ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಬ್ಲೆಸ್ಸಿಂಗ್ ಕೊಡಿ ಅವರಿಗೆ. ಅವರಿಗಾಗಿ ಆ ದೇವರ ಹತ್ರ, ಬಾಬಾರ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಪ್ರಾರ್ಥನೆ ಇದೆಯಲ್ಲ, ಅಂದರೆ ನಿಷ್ಕಲ್ಮಶವಾದ ಭಾವದಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಬಾಬಾ ಅವ್ರು ನನ್ನ ಹತ್ರ ಏನೋ ಕೇಳಿದರು, ಆದರೆ ನನ್ನ ಹತ್ರ ಕೊಡೋಕ್ಕೆ ಇಲ್ಲ ಬಾಬಾ, ನಿಜವಾಗ್ಲೂ ಇಲ್ಲ, ನನ್ನ ಹತ್ರ ಸತ್ಯವಾಗ್ಲೂ ಇಲ್ಲ, ಇದ್ದಿದ್ದರೆ ನಾನು ಸ್ವಲ್ಪನಾದರೂ ಕೊಡ್ತಿದ್ದೆ ಬಾಬಾ, ಆದರೆ ನನ್ನ ಹತ್ರ ಇಲ್ಲ ಅನ್ನುವ ರೀತಿಲಿ ನೀವು ಅವರಿಗೆ ಒಳ್ಳೇದು ಮಾಡು ಬಾಬಾ, ಅವ್ರಿಗೆ ಏನಾದರೂ ಒಂದು ದಾರಿ ತೋರಿಸು ಬಾಬಾ ಅಂತ ಹೇಳಿ ನೀವು ಏನು ಒಂದು ಪ್ರಾರ್ಥನೆಯನ್ನು ಮಾಡ್ತೀರಲ್ಲ, ಆ ಹಾರೈಕೆ ಇದೆಯಲ್ಲ, ಅದು ಎಂಥ ಶ್ರೀಮಂತರಾದರೂ ಆ ಹಾರೈಕೆ ಬೇಕು ಅಂತೇಳಿ ಕೈ ಚಾಚುತ್ತಾ ಇರ್ತಾರೆ, ಕೈ ಚಾಚಿ ಬೇಡ್ತಾ ಇರ್ತಾರಂತೆ. ಅಂದರೆ ಶ್ರೀಮಂತಿಕೆ ಇರುತ್ತೆ, ತುಂಬ ಹಣ ಇರುತ್ತೆ ಅವ್ರ ಹತ್ರ, ಆದರೆ ಅವ್ರಿಗೆ ಯಾವುದೋ ಒಂದು ಕೊರತೆ ಕಾಡ್ತಾ ಇರುತ್ತೆ, ಕೊರಗು ಕಾಡ್ತಾ ಇರುತ್ತೆ. ಆ ಸಮಯದಲ್ಲಿ ಅವರು ಹಾರೈಕೆ ಬೇಕು ಅಂತ ಕಾಯ್ತಾ ಇರ್ತಾರೆ. ಯಾರದ್ದಾದರೂ ಆಶೀರ್ವಾದ ಬೇಕು ಅಂದರೆ ಸಾವಿರ ಜನರಲ್ಲಿ ಯಾರದ್ದಾದರೂ ಒಂದು ಆಶೀರ್ವಾದ ಫಲ ನೀಡಲಿ, ಅದರಿಂದ ನಮ್ಮ ಜೀವನದಲ್ಲಿ ಅದರಿಂದ ನಮಗೆ ಒಳ್ಳೇದಾಗಲಿ, ಅದರಿಂದ ನಮ್ಮ ಕುಲದ ಉದ್ಧಾರ ಆಗಲಿ, ಇಲ್ಲಾಂದರೆ ಅದರಿಂದ ನಮಗೇನು ಕಾಯಿಲೆ ಇದೆಯೋ ಅದು ವಾಸಿಯಾಗಲಿ. ಈ ರೀತಿ ಶ್ರೀಮಂತರು ಕೂಡ ಕೈ ಚಾಚಿ ಕಾಯ್ತಾ ಇರ್ತಾರಂತೆ ಒಂದು ಭಿಕ್ಷುಕರ ರೂಪದಲ್ಲಿ ಸ್ನೇಹಿತರೆ. ಹಾಗಾಗಿ ಹಾರೈಕೆ, ಒಬ್ಬರ ಪರವಾಗಿ ನಾವು ಏನು ಪ್ರಾರ್ಥನೆ ಮಾಡ್ತೀವಲ್ವ, ಅದು ಖಂಡಿತವಾಗಿಯೂ ಫಲ ಕೊಡುತ್ತೆ. ಹಾಗಾಗಿ ಅದಕ್ಕೆ ಯಾರಾದರೂ ಕೈ ಚಾಚುತ್ತಾ ಇರ್ತಾರೆ, ಎಂಥ ಶ್ರೀಮಂತರಾದರೂ ಅಂತ ಹಾರೈಕೆ ಬೇಕು ಅಂತೇಳಿ ಕೈ ಚಾಚುತ್ತಾ ಇರ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮಿಂದ ಏನಾದರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಖಂಡಿತವಾಗಿಯೂ ಅವರ ಪರವಾಗಿ ಅವರಿಗೆ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ಇದು ನಿಮ್ಮ ಕರ್ಮವನ್ನು ವೃದ್ಧಿ ಮಾಡುತ್ತೆ. ಅವರಿಗೆ ಒಳ್ಳೇದಾಗಲಿ ಅಂತೇಳಿ ನೀವು ಬಯಸ್ತಾ ಇದ್ದೀರಾ, ಆ ಪ್ರಾರ್ಥನೆ ಆ ಪ್ರಾರ್ಥನೆಗೆ ಆ ಭಗವಂತ, ಆ ಗುರುವು ಕೂಡ ಪ್ರಸನ್ನರಾಗ್ತಾರೆ. ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತೇಳಿ ಇವಳು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾಳೆ ಅಂದರೆ ಇವಳನ್ನು ಸೇರಿಸಿ ಒಳ್ಳೇದು ಮಾಡಿಬಿಡೋಣ ಅನ್ನುವ ರೀತಿಯಲ್ಲಿ ಆ ಪ್ರಾರ್ಥನೆ ಫಲ ನೀಡಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ.
ನಿಮ್ಮಿಂದ ಯಾರಿಗಾದರೂ ತೊಂದರೆ ಆಗ್ತಾ ಇದೆ, ತೊಂದರೆ ಮಾಡಿ ಅಂತ ಹೇಳಿ ಯಾರಾದರೂ ಒತ್ತಡ ಹೇರ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅಲ್ಲಿಂದ ಸರಿದು ಬಿಡಿ, ಆ ಕರ್ಮದ ದಾರಿಯಿಂದ ಹೊರಗೆ ಬನ್ನಿ. ಅಂದರೆ ಮೋಸ ಆಗಿರ್ಬೋದು, ಕಪಟ ಆಗಿರ್ಬೋದು, ವಂಚನೆ ಆಗಿರ್ಬೋದು, ಎಲ್ಲ ಅವ್ರಿಗೆ ಕೆಟ್ಟದ್ದು ಮಾಡಬೇಕು ಅನ್ನೋ ಹಂಬಲ ಇದೆಯಲ್ಲ, ಹಂಬಲವನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇ ಕಡಿಮೆ ಮಾಡ್ಕೊಳ್ಳಿ, ಅದರಿಂದ ಹೊರಗೆ ಬನ್ನಿ. ಯಾಕಂದರೆ ಈ ಪ್ರಕೃತಿ, ಈ ಬ್ರಹ್ಮಾಂಡ ಅಂದರೆ ಗುರುವು, ದೇವರು ಎಲ್ಲವೂ ಒಂದೇ ಸ್ನೇಹಿತರೆ, ಇವೆಲ್ಲವೂ ಒಂದೇ. ನಾವು ಬೇರೆ ಬೇರೆಯಾಗಿ ಆರಾಧನೆ ಮಾಡ್ತೀವಿ. ಬ್ರಹ್ಮಾಂಡಕ್ಕೆ ಮ್ಯಾನಿಫೆಸ್ಟೇಷನ್ ಮಾಡೋದು ಅಂತೀವಲ್ಲ, ಬ್ರಹ್ಮಾಂಡ ಅಂದರೆ ಏನು? ನಮ್ಮ ಇಷ್ಟ ದೇವರು, ನಮ್ಮ ಇಷ್ಟ ಗುರುವು, ಇದನ್ನೇ ನಾವು ಬ್ರಹ್ಮಾಂಡ ಅಂತೀವಿ. ಬ್ರಹ್ಮಾಂಡ ಅಂದ್ರೇ ನಾವು ಗುರುವು, ದೇವರ ಹೆಸರಲ್ಲಿ ಪೂಜೆಯನ್ನು ಮಾಡ್ತೀವಿ ಅಲ್ವಾ ಸ್ನೇಹಿತರೆ? ಪ್ರಕೃತಿ ಹೆಸರಲ್ಲಿ ಪೂಜೆ ಮಾಡ್ತೀವಿ. ಹಾಗಾಗಿ ಹಾಗಾಗಿ ಇಂತಹ ಗುಣವನ್ನು ಅವ್ರು ಎಂದಿಗೂ ಇಷ್ಟಪಡೋದಿಲ್ಲ. ಯಾಕಂದರೆ ನಮ್ಮ ಮನಸ್ಸು ಯಾವುದನ್ನು ಚಿಂತನೆ ಮಾಡ್ತಾ ಇರುತ್ತೋ ಅದನ್ನೇ ಅವರಿಗೆ ಬೇಕೆನ್ನೋ ರೀತಿಯಲ್ಲಿ ಅದು ಮರಳಿ ಮರಳಿ ಕೊಡಲಿಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಇಂತಹ ಸ್ವಭಾವವನ್ನು ನಿಮ್ಮ ಮನಸ್ಸಿಂದ ತೆಗೆದು ಬಿಡಿ. ಬ್ರಹ್ಮಾಂಡ, ಗುರುವು, ದೇವರು ಇದರ ಫಲವನ್ನು ಕರ್ಮದ ರೂಪದಲ್ಲಿ ನಿಮಗೆ ನೀಡಿಯೇ ನೀಡ್ತಾರೆ. ಹಾಗಾಗಿ ಇಂತಹ ವಿಚಾರಗಳ ಬಗ್ಗೆ ಯಾವುದೇ ಕಾರಣಕ್ಕೂ ವಿಚಾರ ಮಾಡಬೇಡಿ ಜೀವನದಲ್ಲಿ ಎನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಎಲ್ಲರ ಲೆಕ್ಕ ಈ ಭೂಮಿಯ ಮೇಲೆ ಮಾಡಲಾಗತ್ತಂತೆ. ಹಾಗಾಗಿ ಇಲ್ಲಿ ಗುರುವಿನ ಆದೇಶ ಇದೇ ಆಗಿದೆ. ಯಾಕಂದರೆ ನೀವು ಅವರ ಮಾರ್ಗದರ್ಶನದಲ್ಲಿ ಸಾಕ್ತಾ ಇದ್ದೀರಿ ಅಂದರೆ ಅವರು ನಿಮಗೆ ಶಿಕ್ಷಣದ ಮೂಲಕ ಸಚೇತಗೊಳಿಸ್ತಾ ಇದ್ದಾರೆ ಸ್ನೇಹಿತರೆ. ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು, ಒಳ್ಳೆ ದಾರಿಯಲ್ಲೇ ಸಾಗು, ಖಂಡಿತವಾಗಿಯೂ ನಾನು ನಿನ್ನ ಜೊತೆಗೆ ಇರ್ತೀನಿ, ಯಾವುದಕ್ಕೂ ಹೆದರಬೇಡ ಅನ್ನುವ ಭರವಸೆಯನ್ನು ಆ ಗುರುವೇ ಕೊಡ್ತಾ ಇದ್ದಾರೆ. ಅಂದರೆ ಅಂದರೆ ನಾವ್ಯಾಕೆ ಇಂತಹ ಆಲೋಚನೆ ಮಾಡಬೇಕು ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಹೀಗಾಗತ್ತೆ ಹಾಗಾಗತ್ತೆ ಅಂತ ಹೇಳಿ ಟ್ಯಾರೋ ಕಾರ್ಡ್ ರೀಡಿಂಗ್ ಮಾಡೋದಲ್ಲ, ಅಂದರೆ ಅದಕ್ಕೆ ಪರಿಹಾರವೂ ಕೂಡ ನಾವು ಇಲ್ಲಿ ಹೇಳಬೇಕಾಗತ್ತೆ. ಅದು ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇರುತ್ತೆ ನಮಗೆ ಕ್ಲಿಯರಾಗಿ. ಹಾಗಾಗಿ ನಾವಿಲ್ಲಿ ಅದನ್ನು ಈ ರೀತಿ ಮಾರ್ಪಾಟು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಈಗಿರುವ ಸಮಸ್ಯೆಗಳು, ಈಗಿರುವ ಕಠಿಣತೆಗಳು ದೂರವಾಗ್ತವೆ. ಹಾಗೆ ಈ ಮಾರ್ಗದಲ್ಲಿ ಸಾಗೋದ್ರಿಂದ ನಿಮ್ಮ ಕರ್ಮಗಳು ಈ ರೀತಿಯಾಗಿ ವೃದ್ಧಿ ಆಗ್ತವೆ ಅನ್ನುವ ವಿಚಾರವನ್ನು ಕೂಡ ನಾವಿಲ್ಲಿ ಮಾರ್ಗದರ್ಶನದ ಮೂಲಕ ಹೇಳಲೇಬೇಕಾಗತ್ತೆ. ಆ ವಿಚಾರಗಳು ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇರ್ತವೆ ಕೆಲವು ಸಂದೇಶಗಳಿಗೆ ಅನುಸಾರವಾಗಿ ಸ್ನೇಹಿತರೆ. ಅಂದರೆ ಟ್ಯಾರೋ ಕಾರ್ಡ್ ಮೆಸೇಜಲ್ಲಿ ಈ ರೀತಿ ಕೂಡ ವಿವರಣೆ ನಮಗೆ ಸಿಗ್ತಾ ಇರುತ್ತೆ. ಅಂದರೆ ನೀವು ನಿಮ್ಮ ಬುದ್ಧಿವಂತಿಕೆಯೊಂದಿಗೆ, ಜ್ಞಾನದೊಂದಿಗೆ ಹಾಗೂ ಒಳ್ಳೆಯ ಉದ್ದೇಶದ ಕರ್ಮದೊಂದಿಗೆ ನಿಮ್ಮನ್ನು ನೀವು ಬಂಧಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿ. ನಿಮ್ಮಲ್ಲಿರುವ ಕೆಟ್ಟ ವರ್ತನೆಗಳಾಗಿರ್ಬೋದು, ಹಾಗೂ ನಿಮ್ಮ ಎದುರಿಗಿರುವ ಜನರಲ್ಲಿರುವ ಕೆಟ್ಟ ವರ್ತನೆಗಳಾಗಿರ್ಬೋದು ದಮನಗೊಳ್ತವೆ, ನಾಶಗೊಳ್ತವೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಅಂತಹ ದೃಢ ವಿಶ್ವಾಸ ನಿಮ್ಮಲ್ಲಿರಬೇಕು ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಒಬ್ಬ ಶಿಸ್ತುಬದ್ಧ ವ್ಯಕ್ತಿಯ ಮನಸ್ಸಿದೆಯಲ್ಲ, ಅದು ಒಳ್ಳೆಯ ಮಿತ್ರನಾಗಿರತ್ತಂತೆ ಆತನಿಗೆ. ಅದೇ ಒಬ್ಬ ಆಲಸ್ಯ, ಅಶಿಸ್ತಿನಿಂದ ಕೂಡಿದ ವ್ಯಕ್ತಿಯ ಮನಸ್ಸು ಖಂಡಿತವಾಗಿಯೂ ಆತನಿಗೆ ಶತ್ರುವಾಗೇ ಕಾಡುತ್ತಂತೆ ಸ್ನೇಹಿತರೆ. ಕೆಲವು ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ ಅವನು. ಅತಂತ್ರವಾದ ಸ್ಥಿತಿಯಲ್ಲಿ ಅತಂತ್ರವಾದ ತೀರ್ಮಾನಗಳನ್ನು ತಗೊಂಡು ಕಷ್ಟಕ್ಕೆ ಸಿಕ್ಕಾಕೊಳ್ತಾನೆ. ಹಾಗಾಗಿ ಹಾಗಾಗಿ ನಿಮ್ಮ ಮನಸ್ಸಿನ ಸ್ಥಿತಿಗತಿಗಳನ್ನು ಶಿಸ್ತುಬದ್ಧವಾಗಿಡಿ. ಅವುಗಳ ಅನುಸಾರವಾಗಿ ನಿಮ್ಮ ಮನಸ್ಸು ನಿಮ್ಮ ನಿಯಂತ್ರಣದಲ್ಲಿರಬೇಕು, ಆ ಮನಸ್ಸಿನ ನಿಯಂತ್ರಣದಲ್ಲಿ ನೀವಿರಬಾರ್ದು ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಈ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯ ಬಯಸೋದು ಭೌತಿಕ ಆಸೆಗಳು ಈಡೇರಬೇಕು ಅಂತ ಹೇಳಿ, ಭೌತಿಕ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಬೇಕು ಅಂತಲೇ ಹೋರಾಟ ನಡೆಸ್ತೀವಿ. ನಮ್ಮ ನಾವು ಚೆನ್ನಾಗಿರಬೇಕು, ನಮ್ಗೆ ಅದು ಬೇಕು, ಇದು ಬೇಕು, ಆರೋಗ್ಯ ಬೇಕು, ಬಟ್ಟೆ ಬೇಕು, ಒಡವೆ ಬೇಕು, ಒಂದಲ್ಲ ಹತ್ತು ಅಲ್ಲ ನೂರು ರೀತಿಯಲ್ಲಿ ನಮ್ಮ ಆಸೆ ಆಕಾಂಕ್ಷೆಗಳನ್ನು ವ್ಯಕ್ತಪಡಿಸ್ತೀವಿ. ಅದ್ರ ಜೊತೆಗೆ ನಮ್ಮ ಕುಟುಂಬ, ನಮ್ಮ ಮಕ್ಕಳು ಹಾಗಿರಬೇಕು ಹೀಗಿರಬೇಕು, ಎಲ್ಲ ರೀತಿಯಲ್ಲೂ ಲೆಕ್ಕಾಚಾರವನ್ನು ಕೂಡ ಹಾಕ್ತೀವಿ. ಒಟ್ಟಾರೆಯಾಗಿ ನಮ್ಮ ಜೀವನದಲ್ಲಿ ನಾವು ಬಹಳವಾಗಿ ಅಭಿವೃದ್ಧಿಯನ್ನೇ ಬಯಸ್ತಾ ಇರ್ತೀವಿ. ಇಷ್ಟೊಂದು ಒಳ್ಳೆಯದನ್ನು ನಾವು ಬೇಕು ಅಂತೇಳಿ ಬಯಸ್ತಾ ಇದ್ದೀವಿ ಅಂದರೆ ಅಷ್ಟೇ ಒಳ್ಳೆಯ ರೀತಿಯ ಉದ್ದೇಶದ ಕರ್ಮಗಳು ಕೂಡ ನಮ್ಮಿಂದ ಆಗಬೇಕು. ಸಾತ್ವಿಕ ಗುಣಗಳಿಂದ ನಾವು ನಮ್ಮನ್ನು ತುಂಬಿಸ್ಕೊಳ್ಬೇಕು. ಆಗ ಮಾತ್ರ ಇಂತಹ ಅನುಭವಗಳು, ಇಂತಹ ಅನುಭೂತಿಗಳನ್ನು ನಮ್ಮ ಜೀವನದಲ್ಲಿ ನಾವು ತುಂಬಿಸ್ಕೊಳ್ಳೋಕೆ ಸಾಧ್ಯ ಅನ್ನುವ ಮೆಸೇಜ್ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಕೆಲವು ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಅನಾಹುತಗಳಾಗಿರ್ಬೋದು, ಬಿರುಗಾಳಿಯ ಹಾಗೆ ಬಂದ್ರೂ ನೀವು ಯಾವುದಕ್ಕೂ ಧೃತಿಗೆಡುವ ಅವಶ್ಯಕತೆ ಇಲ್ಲ. ನನ್ನ ಶರಣದಲ್ಲಿದ್ದೀರಾ ಅಂದಮೇಲೆ ನನ್ನ ಕೃಪೆಯಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದೇ ಆಗುತ್ತೆ. ಬಿರುಗಾಳಿಗಳು ನಿಮ್ಮ ಜೀವನದಲ್ಲಿ ಪಾಠ ಕಲಿಸ್ಲಿಕ್ಕೆ ಅಷ್ಟೇ ಬಂದಿರ್ತವೆ. ನೀವು ಭಯಪಟ್ಟು ಕುಗ್ಗಿ ಸೋತಾಗ ಅವುಗಳು ನಿಮ್ಮನ್ನು ಆವರಿಸ್ತವೆ. ಹಾಗಾಗಿ ಹಾಗಾಗಿ ನೀವು ಧೃತಿಗೆಡುವುದು ಬೇಡ. ಗುರುವಿನ ಶರಣದಲ್ಲಿ ನಾನಿದ್ದೀನಿ, ಯಾವುದಕ್ಕೂ ನಾನು ಹೆದರೋದಿಲ್ಲ. ನನ್ನ ಕರ್ಮದ ಉದ್ದೇಶ ಒಳಿತಿನಿಂದ ಸಾಗ್ತಾ ಇದೆ. ನಾನು ಒಳ್ಳೆಯದನ್ನೇ ಮಾಡ್ತಾ ಇದ್ದೀನಿ, ಒಳ್ಳೆಯದನ್ನೇ ಬಯಸ್ತಾ ಇದ್ದೀನಿ. ಹಾಗಾಗಿ ಎಲ್ಲವೂ ಕೂಡ ಒಳ್ಳೆಯದೇ ಆಗುತ್ತೆ. ನನ್ನ ನನ್ನ ಗುರುವು ಯಾವುದೇ ಕಾರಣಕ್ಕೂ ನನ್ನ ಕೈ ಬಿಡೋದಿಲ್ಲ ಅನ್ನುವ ಒಂದೇ ಒಂದು ದೃಢ ವಿಶ್ವಾಸದಿಂದ ಮುಂದೆ ಸಾಗಿ. ಅದೇ ಪ್ರಾರ್ಥನೆಯ ವಿಶ್ವಾಸ ನಿಮ್ಮನ್ನು ಸದಾ ಕಾಲಕ್ಕೂ ಕಾಪಾಡುತ್ತೆ, ರಕ್ಷಾ ಕವಚದಂತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅದೇ ನಿಮ್ಮ ವಿಶ್ವಾಸ ಒಂದು ಒಳ್ಳೆಯ ದಿಕ್ಕಾಗಿ ಬದಲಾಗುತ್ತೆ. ಆ ದಿಕ್ಕಲ್ಲಿ ನಿಮ್ಮನ್ನು ಕರ್ಕೊಂಡೋಗಿ ಒಂದು ದಡವನ್ನು ಸೇರಿಸುತ್ತೆ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಅವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ. ಜೀವನವನ್ನ ನೀವು ಒಂದು ಪರಿಪೂರ್ಣವಾದ ರೀತಿಯಲ್ಲಿ ಸಫಲತೆ ಕಡೆ ಕೊಂಡೊಯ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀನಿ ಅಂದ್ರೆ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಅವರ ಪಾದಗಳಲ್ಲಿ ಸರೆಂಡರ್ ಮಾಡಿ ಬಿಡಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ನಿಮ್ಮನ್ನು ನೀವು ಅರ್ಪಣೆ ಮಾಡಿಕೊಂಡು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋದಾಗ ನಿಮ್ಮಿಂದ ಯಾವ ಕೆಲಸವನ್ನು ಮಾಡಿಸ್ಬೇಕು, ಯಾವುದನ್ನು ಮಾಡಿಸ್ಬಾರ್ದು, ನಿಮ್ಮನ್ನು ಯಾವ ದಿಕ್ಕಿಗೆ ಸಾಗಿಸ್ಬೇಕು, ಯಾವ ದಾರಿಯ ಆಯ್ಕೆಯನ್ನು ಮಾಡಿಕೊಡ್ಬೇಕು, ಯಾವುದನ್ನು ತುಂಬಿಸ್ಬೇಕು, ಯಾವುದನ್ನು ಅಳಿಸ್ಬೇಕು, ಯಾವುದನ್ನು ನಿಮಗೆ ಕೊಡಬೇಕು, ಯಾವುದನ್ನು ನಿಮಗೆ ಕೊಡಬಾರ್ದು ಅನ್ನೋದು ನಿಮಗೆ ಬೇಕು, ಯಾವ್ದು ನಿಮಗೆ ಒಳ್ಳೇದು, ಯಾವ್ದು ನಿಮಗೆ ಕೆಟ್ಟದು ಎಲ್ಲವನ್ನ ಅಳೆದು ತೂಗಿ ಬಾಬಾರವರು ನಿಮಗೆ ಕೊಡ್ಲಿಕ್ಕೆ ಇಚ್ಛಿಸ್ತಾರೆ. ಬಾಬಾರವರು ನಿಮಗೆ ಕೊಡ್ತಾರೆ. ಇಂತಹ ಸಂಪೂರ್ಣ ಭಾರವನ್ನು ಅವ್ರು ತಗೊಂಡಿರ್ತಾರೆ. ಅವರ ಪಾದಗಳಲ್ಲಿ ನೀವು ದೃಢವಾದ ವಿಶ್ವಾಸವಿಟ್ಟು ಸರೆಂಡರ್ ಆದಾಗ ಮಾತ್ರ ಇದು ಸಾಧ್ಯವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಕೆಲವರು ಬದಲಾವಣೆ ಕೂಡ ತುಂಬಾನೇ ಮಾಡ್ಕೊಂಡಿದ್ದೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಅವರು ಅವರಿರುವ ಅನುಭೂತಿಗಳನ್ನ, ಭರವಸೆಗಳನ್ನ ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ. ನಾನಿದ್ದೀನಿ, ಯಾವುದಕ್ಕೂ ಹೆದರಬೇಡ ಅನ್ನುವ ರೀತಿಯಲ್ಲಿ ನಿಮಗೆ ಅನೇಕ ರೀತಿಯ ರೀತಿಯ ಚಮತ್ಕಾರಗಳನ್ನ ಕೂಡ ತೋರಿಸಿದ್ದೀರಾ. ಹಾಗಾಗಿ ನೀವು ದೃಢ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಸಂಪೂರ್ಣವಾಗಿ ವಿಶ್ವಾಸವಿಟ್ಟು ಸಾಕ್ತಾ ಇದ್ದೀರಾ ಈ ಸಮಯದಲ್ಲಿ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೂಡ ಇದೇ ವಿಶ್ವಾಸದಿಂದ ಮುಂದೆ ಸಾಗಿ ಖಂಡಿತವಾಗಿಯೂ ಮುಂದಿನ ದಿನಗಳು, ಮುಂದಿನ ಜೀವನ ಸುಂದರವಾಗಿದೆ. ಆ ನಿಮ್ಮ ಮನಸ್ಸು ಯಾವುದರ ಕಡೆ ಪ್ರೇರಣೆಗೊಳ್ಳುತ್ತೆ, ಯಾವ ವಿಚಾರವನ್ನ ನಿಮ್ಮ ಮನಸ್ಸು ಸದಾ ಬಯಸುತ್ತೋ ಅದೇ ನಿಮ್ಮ ಜೀವನ ನಿಮ್ಮ ಜೀವನ ಫುಲ್ಫಿಲ್ ಮಾಡ್ಕೊಳ್ತಾ ಹೋಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.